ನಮಸ್ಕಾರ ಸ್ನೇಹಿತರೆ, ಈ ದಿನದ ಆಧ್ಯಾತ್ಮಿಕ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸಾಲು ಸಾಲು ಹಬ್ಬಗಳನ್ನು ಹೊತ್ತು ತರುವ ಶ್ರಾವಣ ಮಾಸದ ಮೊಟ್ಟ ಮೊದಲ ಹಬ್ಬ ಮಂಗಳಗೌರಿ ವ್ರತ. ಬನ್ನಿ, ಈ ದಿನ ಮಂಗಳಗೌರಿ ವ್ರತಕಥೆಯನ್ನು ಕೇಳೋಣ. ಶ್ರಾವಣ ಮಾಸದಲ್ಲಿ ಬರುವ 4 ಅಥವಾ 5 ಮಂಗಳವಾರಗಳಂದು ಮಂಗಳಗೌರಿ ವ್ರತವನ್ನು ಆಚರಿಸುವ ಸಂಪ್ರದಾಯವಿದೆ. ಈ ವ್ರತವನ್ನು ಸುಮಂಗಲೆಯರು ಮದುವೆಯಾದ ವರ್ಷ ಮೊದಲುಗೊಂಡು 5 ವರ್ಷಗಳು ಆಚರಿಸುವುದು ಪದ್ಧತಿಯಾಗಿದೆ. ಈ ಮಂಗಳಗೌರಿ ವ್ರತವನ್ನು ಮಾಡುವ ಸಂಪ್ರದಾಯ ಇಲ್ಲದವರೂ ಕೂಡ ಸರ್ವಮಂಗಳ ಗೌರಿಯನ್ನು ಮಂಗಳ ದ್ರವ್ಯಗಳಿಂದ ಪೂಜಿಸಿ, ಕಥೆಯನ್ನು ಕೇಳಿ, ತಾಯಿಗೆ ನಮಸ್ಕರಿಸಿ ಅವಳ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬಹುದು. ಮಂಗಳಗೌರಿ ಸಂತೋಷ ಸಮೃದ್ಧಿಯ ಸಂಕೇತ. ವಿವಾಹಿತ ಮಹಿಳೆಯರು ತಮ್ಮ ಕುಟುಂಬದವರ ಉತ್ತಮ ಆರೋಗ್ಯ, ಸಮೃದ್ಧಿ ಮತ್ತು ತಮ್ಮ ಸಂತೋಷದ ವೈವಾಹಿಕ ಜೀವನಕ್ಕಾಗಿ ಸರ್ವಮಂಗಳೆಯಾದ ಗೌರಿಯನ್ನು ಪೂಜಿಸುತ್ತಾರೆ. ಈ ದಿನ ಶಿವೆಯೊಂದಿಗೆ ಶಿವನನ್ನೂ ಪೂಜಿಸಲಾಗುತ್ತದೆ. ಶಕ್ತಿ ದೇವತೆಯಾದ ಪಾರ್ವತೀ ದೇವಿಗೆ ಗೌರಿ ಎಂಬ ಹೆಸರು ಹೇಗೆ ಬಂತು ಎಂಬುದನ್ನು ಮೊದಲಿಗೆ ತಿಳಿದುಕೊಳ್ಳೋಣ. ಮತ್ಸ್ಯಪುರಾಣದ ಪ್ರಕಾರ ಪಾರ್ವತಿ ಮೂಲತಃ ಕಪ್ಪು ಬಣ್ಣದವಳಾಗಿರುತ್ತಾಳೆ. ಒಮ್ಮೆ ಶಿವನು ಪ್ರೀತಿಯಿಂದ ಪಾರ್ವತಿಯನ್ನು ಕಾಳಿ ಎಂದು ಸಂಬೋಧಿಸುತ್ತಾನೆ. ಕಾಳಿ ಎಂಬ ಪದ ಕತ್ತಲು ಮತ್ತು ಕಪ್ಪು ಬಣ್ಣವನ್ನು ಸೂಚಿಸುತ್ತದೆ. ಪಾರ್ವತಿಯು ಶಿವ ತನ್ನನ್ನು ಕಾಳಿ ಎಂದು ಕರೆದಿದ್ದನ್ನು ಅವಹೇಳನ ಎಂದು ಭಾವಿಸಿ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡುತ್ತಾಳೆ. ಪಾರ್ವತಿಯ ತಪಸ್ಸಿಗೆ ಮೆಚ್ಚಿ ಬ್ರಹ್ಮನು ಪ್ರತ್ಯಕ್ಷನಾದಾಗ ಪಾರ್ವತಿಯು ತನ್ನ ಕಪ್ಪು ಬಣ್ಣವನ್ನು ಬದಲಿಸಿ ಬಿಳಿಯ ಬಣ್ಣವನ್ನಾಗಿ ಮಾಡಿಕೊಳ್ಳಲು ಕೇಳಿಕೊಳ್ಳುತ್ತಾಳೆ. ಅವಳ ತಪಸ್ಸಿಗೆ ಮೆಚ್ಚಿದ ಚತುರ್ಮುಖ ಅವಳ ವರ್ಣವನ್ನು ಬದಲಾಯಿಸುತ್ತಾನೆ. ಹೀಗೆ ಬದಲಾದ ಬಣ್ಣದಿಂದ ಪಾರ್ವತಿ ಗೌರಿ ಎಂಬ ಹೆಸರನ್ನು ಪಡೆಯುತ್ತಾಳೆ. ಗೌರಿ ಎಂದರೆ ಬಿಳಿ ಬಣ್ಣ ಅಥವಾ ಸುಂದರ ಎಂಬ ಅರ್ಥವನ್ನು ಕೊಡುತ್ತೆ. ಇನ್ನು ಮಂಗಳ ಎಂದರೆ ಮಂ ಎಂದರೆ ಅನಿಷ್ಟಗಳಾದ ಪತಿಯ ಅನಾರೋಗ್ಯ ಮತ್ತು ಅಲ್ಪಾಯುಷನ್ನ, ಘ ಎಂದರೆ ಹೋಗಲಾಡಿಸಿ, ಳ ಎಂದರೆ ಭರ್ತೃವಿಗೆ ಆಯುರಾರೋಗ್ಯ ಕೊಡುವವಳು. ಹೀಗೆ ಶಕ್ತಿ ದೇವತೆಯಾದ ಪಾರ್ವತಿ ದೇವಿಯ ಪವಿತ್ರ ರೂಪ ಮಂಗಳಗೌರಿಯ ರೂಪವನ್ನು ಪಡೆದುಕೊಂಡಿತು.
ಈ ದಿನ ನಿಮ್ಮ ನಿಮ್ಮ ಮನೆಗಳಲ್ಲಿ ರೂಢಿಸಿಕೊಂಡು ಬಂದಿರುವ ಸಂಪ್ರದಾಯದಂತೆ ವ್ರತವನ್ನು ಆಚರಿಸಿದ ಮೇಲೆ ಈ ವ್ರತಕಥೆಯನ್ನು ಓದಲೇಬೇಕು. ಆಗ ಮಾತ್ರ ವ್ರತ ಸಾಂಗೋಪಾಂಗವಾಗಿ ನೆರವೇರಿ ನಿಮ್ಮ ಅಭಿಷ್ಟಗಳು ಫಲಿಸಲು ಸಾಧ್ಯ. ಮಂಗಳಗೌರಿಯ ವ್ರತಕಥೆಯನ್ನು ಕೇಳೋಣ ಬನ್ನಿ. ಪೂರ್ವಕಾಲದಲ್ಲಿ ಜಯಪಾಲ ಎಂಬ ರಾಜನು ಮಹಿಷ್ಮತಿ ಎಂಬ ರಾಜ್ಯವನ್ನು ಆಳುತ್ತಿದ್ದನು. ಈತ ಪ್ರತಿನಿತ್ಯವೂ ಪ್ರಜೆಗಳ ಆಗು ಹೋಗುಗಳನ್ನು ತಿಳಿದುಕೊಂಡು ಪ್ರಜೆಗಳ ಶ್ರೇಯಸ್ಸಿಗಾಗಿಯೇ ಸತ್ಕಾರ್ಯ ಮಾಡಿ ಆಡಳಿತ ಮಾಡುತ್ತಾ ಉತ್ತಮ ರಾಜ ಎನಿಸಿಕೊಂಡಿದ್ದ. ಅವನ ರಾಣಿಯಾದರೋ ಗಂಡನಿಗೆ ತಕ್ಕ ಹೆಂಡತಿ, ಗುಣಸಂಪನ್ನೆಯಾದ ಸಾಧ್ವಿಯಾಗಿದ್ದಳು. ಸತಿಪತಿಯರಿಬ್ಬರೂ ಹಾಲು ಜೇನಿನಂತೆ ಬೆರೆತು ಜೀವನವನ್ನು ನಡೆಸುತ್ತಿದ್ದರು. ಇಬ್ಬರೂ ಕೂಡ ಪರಮ ದೈವಭಕ್ತರಾಗಿದ್ದರು. ಇಂತಹ ರಾಜ್ಯದಲ್ಲಿ ಪ್ರಜೆಗಳೂ ಸಹ ಸುಖವಾಗಿ ಸಂತೋಷವಾಗಿ ಜೀವನವನ್ನು ಸಾಗಿಸುತ್ತಿದ್ದರು. ಜಯಪಾಲ ರಾಜನಿಗೆ ಇಷ್ಟೆಲ್ಲ ಸುಖ, ಸಂತೋಷ, ಸಮೃದ್ಧಿ, ಐಶ್ವರ್ಯಗಳನ್ನು ಕೊಟ್ಟ ಭಗವಂತ ಮಕ್ಕಳ ಭಾಗ್ಯವನ್ನು ಮಾತ್ರ ನೀಡಿರಲಿಲ್ಲ. ಈ ಚಿಂತೆ ಯಾವಾಗಲೂ ರಾಜರಾಣಿಯರನ್ನು ಕಾಡುತ್ತಲೇ ಇತ್ತು. ಸಂತಾನ ಭಾಗ್ಯಕ್ಕಾಗಿ ಅವರೂ ಸಹ ಎಷ್ಟೋ ವ್ರತ ಪೂಜೆ ಮಾಡಿದರು, ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿದರು, ಹರಕೆ ಹೊತ್ತರು, ಅತಿಥಿ ಸತ್ಕಾರ ಮಾಡಿದರು, ದಾನ ಧರ್ಮಾದಿಗಳನ್ನೂ ಕೂಡ ಕೈಗೊಂಡರು. ಆದರೆ ಅವರಿಗೆ ಮಾತ್ರ ಮಕ್ಕಳಾಗಿರಲಿಲ್ಲ. ಕೊನೆಗೂ ದಯಾಮಯನಾದ ಹರನಿಗೆ ಈ ದಂಪತಿಗಳ ಮೇಲೆ ಕರುಣೆ ಉಂಟಾಯಿತು. ಪರಮೇಶ್ವರನು ವೃದ್ಧ ಭಿಕ್ಷುಕನ ವೇಷವನ್ನು ಧರಿಸಿ ಮಧ್ಯಾಹ್ನದ ಹೊತ್ತಿನಲ್ಲಿ ಅಂತಃಪುರದ ಬಳಿ ಬಂದು ಭವತಿ ಭಿಕ್ಷಾಂದೇಹಿ ಎಂದು ಭಿಕ್ಷೆಯನ್ನು ಕೇಳಿದನು. ರಾಣಿ ಭಿಕ್ಷೆಯನ್ನು ತರುವುದರೊಳಗೆ ಹೊರಟು ಹೋದನು. ಮರುದಿನವೂ ಕೂಡ ಹೀಗೆಯೇ ಆಯಿತು. ಭಿಕ್ಷೆಯನ್ನು ಬೇಡಲು ಬಂದ ಭಿಕ್ಷುಕ ಭಿಕ್ಷೆಯನ್ನು ತೆಗೆದುಕೊಳ್ಳದೆ ಹೊರಟು ಹೋದನು. ಇದರಿಂದ ದುಃಖಿತಳಾದ ರಾಣಿ ವಿಷಯವನ್ನೆಲ್ಲ ರಾಜನ ಬಳಿ ಹೇಳಿಕೊಂಡಳು. ಆಗ ರಾಜನು ರಾಣಿಯನ್ನ ಸಮಾಧಾನ ಪಡಿಸುತ್ತಾ, ದುಃಖಿಸಬೇಡ, ನಾಳೆ ಆ ಭಿಕ್ಷುಕ ಬರುವ ಸಮಯಕ್ಕೆ ಸರಿಯಾಗಿ ಸುವರ್ಣ ನಾಣ್ಯಗಳನ್ನು ಹಿಡಿದಿಟ್ಟುಕೊಂಡು ಬಾಗಿಲಿನ ಬಳಿಯೇ ನಿಂತಿರು. ಭಿಕ್ಷುಕ ಬಂದ ಕೂಡಲೇ ನಾಣ್ಯಗಳನ್ನು ಅವನ ಜೋಳಿಗೆಗೆ ಹಾಕಿಬಿಡು ಎಂದು ಸಲಹೆಯನ್ನು ಕೊಟ್ಟನು. ಮರುದಿನ ರಾಣಿಯು ಭಿಕ್ಷುಕ ಬರುವ ಹೊತ್ತಿಗೆ ರಾಜನು ಹೇಳಿದಂತೆ ಚಿನ್ನದ ನಾಣ್ಯಗಳನ್ನು ಹಿಡಿದುಕೊಂಡು ಬಾಗಿಲ ಬಳಿಯೇ ಕಾಯುತ್ತಾ ನಿಂತಳು. ಭಿಕ್ಷುಕ ಬಂದು ಭವತಿ ಭಿಕ್ಷಾಂದೇಹಿ ಎನ್ನುವಷ್ಟರಲ್ಲಿಯೇ ಮೊರದ ತುಂಬ ಇದ್ದ ನಾಣ್ಯಗಳನ್ನೆಲ್ಲ ಇನ್ನೇನು ಭಿಕ್ಷುಕನ ಜೋಳಿಗೆಗೆ ಹಾಕಬೇಕು. ಅಷ್ಟರಲ್ಲೇ ಭಿಕ್ಷುಕ ತಡೆದು, ಮಕ್ಕಳಿಲ್ಲದ ಬಂಜೆಯ ಕೈಯಿಂದ ನಾನು ಭಿಕ್ಷೆಯನ್ನು ತೆಗೆದುಕೊಳ್ಳಲಾರೆ ಎಂದು ಕಟುವಾಗಿ ನುಡಿದು ಮುಂದಕ್ಕೆ ಹೊರಟೇ ಬಿಟ್ಟನು.
ತನ್ನ ಮುಖ ನೋಡಿದ ಕೂಡಲೇ ಬಂಜೆ ಎಂದು ಹೇಳಿದ ಈ ಪುಣ್ಯಾತ್ಮ ಸಾಮಾನ್ಯ ಭಿಕ್ಷುಕನಾಗಿರಲು ಸಾಧ್ಯವೇ ಇಲ್ಲ, ಯಾರೋ ಮಹಾಪುಣ್ಯಾತ್ಮನೇ ಇರಬೇಕು ಎಂದು ಗ್ರಹಿಸಿದ ರಾಣಿ ತಕ್ಷಣವೇ ಓಡಿ ಹೋಗಿ ಭಿಕ್ಷುಕನ ಪಾದಗಳಿಗೆ ಎರಗಿದಳು. ಭಿಕ್ಷುಕನ ಪಾದಕ್ಕೆ ಎರಗಿದ ರಾಣಿ, ಮಹಾತ್ಮರೇ, ತೇಜೋಮಯರಾದ ನೀವು ಬಡ ಭಿಕ್ಷುಕರಂತೂ ಅಲ್ಲವೇ ಅಲ್ಲ, ಜಗದೊಡೆಯ ಜಗದೀಶನೇ ಇರಬೇಕು. ನನ್ನ ಅಪರಾಧವನ್ನು ಮನ್ನಿಸಿ ನನಗೆ ಇನ್ನಾದರೂ ಮಕ್ಕಳಾಗುವಂತೆ ಅನುಗ್ರಹಿಸಬೇಕು ಎಂದು ಬೇಡಿಕೊಂಡಳು. ಭಿಕ್ಷುಕನ ರೂಪದಲ್ಲಿ ಬಂದಿದ್ದಂತಹ ಶಿವನು ರಾಣಿಯನ್ನ, ತಾಯಿ ಅಳಬೇಡ, ನಿನ್ನ ಪತಿ ಕಪ್ಪು ಕುದುರೆಯನ್ನೇರಿ ಕಾಳರಾತ್ರಿಯಲ್ಲಿ ಇಲ್ಲೇ ಸಮೀಪದಲ್ಲಿರುವಂತಹ ಅರಣ್ಯದತ್ತ ಹೋಗಲಿ. ಕುದುರೆ ಎಲ್ಲಿ ನಿಲ್ಲುತ್ತದೋ ಅಲ್ಲಿ ಅಗೆದು ನೋಡಿದರೆ ತಾಯಿ ಪಾರ್ವತಿಯ ದೇಗುಲ ಕಂಡುಬರುತ್ತದೆ. ಆ ದೇಗುಲಕ್ಕೆ ಹೋಗಿ ಶ್ರದ್ಧಾ ಭಕ್ತಿಗಳಿಂದ ತಾಯಿ ಪಾರ್ವತಿಯನ್ನು ಪೂಜಿಸಿದರೆ ಅವಳು ವರವನ್ನು ನೀಡುತ್ತಾಳೆ ಎಂದು ಹೇಳಿ ಅದೃಶ್ಯನಾದನು. ಈ ಮಾತನ್ನು ಕೇಳಿದ ರಾಣಿಯ ಸಂತಸಕ್ಕೆ ಪಾರವೇ ಇರಲಿಲ್ಲ. ತಕ್ಷಣವೇ ಓಡಿಬಂದು ತನ್ನ ಪತಿಗೆ ಎಲ್ಲ ವಿಷಯವನ್ನು ತಿಳಿಸಿದಳು. ಈ ವಿಷಯವನ್ನು ಕೇಳಿದ ರಾಜ ಸಂತಸದಿಂದ ಅಂದು ರಾತ್ರಿಯೇ ಕಪ್ಪು ಕುದುರೆಯನ್ನೇರಿ ಕಾಡಿನ ಕಡೆ ಹೊರಟೇ ಬಿಟ್ಟ. ಅನಂತರ ಕಾಡಿನಲ್ಲಿ ತುಂಬ ದೂರ ಸಾಗಿದ ಮೇಲೆ ಕುದುರೆ ಒಂದು ಕಡೆ ನಿಂತಿತು. ಅಲ್ಲಿ ರಾಜ ಜಯಪಾಲ ನೆಲವನ್ನು ಅಗೆಸಿದಾಗ ಭಿಕ್ಷುಕ ಹೇಳಿದಂತೆ ಅಲ್ಲೊಂದು ಭವ್ಯವಾದ ಮಂದಿರ ಕಂಡುಬಂತು. ರಾಜ ಜಯಪಾಲ ಆ ದೇವಾಲಯದ ಭವ್ಯತೆಯನ್ನು ಕಂಡು ಮೂಕ ವಿಸ್ಮಿತನಾಗಿ ನೋಡುತ್ತಾ ನಿಂತುಬಿಟ್ಟ. ನಂತರ ಹೆಂಡತಿಯು ಹೇಳಿದ ಮಾತುಗಳನ್ನು ನೆನೆಸಿಕೊಂಡು ದೇವಾಲಯದ ಒಳಗೆ ಹೋಗಿ ತಾಯಿ ಪಾರ್ವತಿ ದೇವಿಯ ಮುಂದೆ ನಿಂತು ಶ್ರದ್ಧಾ ಭಕ್ತಿಯಿಂದ ತಾಯಿಯನ್ನು ಪೂಜಿಸಿ ಅವಳಲ್ಲಿ ಭಕ್ತಿಯಿಂದ ಬೇಡಿಕೊಂಡ. ಅವನ ಭಕ್ತಿಗೆ ಮೆಚ್ಚಿದ ದೇವಿಯು ಪ್ರತ್ಯಕ್ಷಳಾಗಿ, ನಿನಗೇನು ಬೇಕು ಕೇಳಿಕೋ ಎಂದಳು. ಆಗ ಕ್ಷಣ ಮಾತ್ರವೂ ಚಿಂತಿಸದ ರಾಜ ತನಗೆ ಸಂತಾನ ಭಾಗ್ಯವನ್ನು ಕರುಣಿಸು ಎಂದು ಕೇಳಿಕೊಂಡ. ಅದಕ್ಕೆ ದೇವಿಯು, ನಾನು ನಿನಗೆ ಸಂತಾನ ಭಾಗ್ಯವನ್ನೇನೋ ಕರುಣಿಸುವೆನು, ಆದರೆ ನಿನಗೆ ಅಲ್ಪಾಯುಷಿಯಾದ ಪುತ್ರ ಬೇಕಾ ಅಥವಾ ಅಲ್ಪ ಆಯುಷ್ಯದಲ್ಲಿಯೇ ವೈಧವ್ಯವನ್ನು ಹೊಂದುವ ಪುತ್ರಿ ಬೇಕಾ ಎಂದು ಕೇಳಲು ರಾಜನು ಆ ಸಮಯಕ್ಕೆ ಸಂತಾನ ಭಾಗ್ಯ ದೊರೆತರೆ ಸಾಕೆಂದು, ಮಕ್ಕಳ ಲಾಲನೆ ಪಾಲನೆಯ ಸುಖ ಸವಿಯಬೇಕೆಂದು ಪುತ್ರ ಬೇಕು ಎಂದು ಕೇಳಿಕೊಂಡನು. ಆ ಸಮಯದಲ್ಲಿ ಆತ ಅಲ್ಪಾಯುಷ್ಯು ದೀರ್ಘಾಯುಷ್ಯು ಬಗ್ಗೆ ಯೋಚನೆಯೇ ಮಾಡಲಿಲ್ಲ.
ತಕ್ಷಣವೇ ದೇವಿಯು ತಥಾಸ್ತು ಎಂದು ಆಶೀರ್ವದಿಸಿ, ಈ ದೇವಾಲಯದ ಹಿಂಭಾಗದಲ್ಲಿ ಒಂದು ಮಾವಿನ ಮರವಿದೆ, ಅದರ ಹಣ್ಣನ್ನು ತೆಗೆದುಕೊಂಡು ಹೋಗಿ ನಿನ್ನ ರಾಣಿಗೆ ತಿನ್ನಲು ಕೊಡು, ಪುತ್ರ ಸಂತಾನವಾಗುತ್ತದೆ ಎಂದು ಆಶೀರ್ವದಿಸಿ ಅದೃಶ್ಯಳಾದಳು. ತಕ್ಷಣವೇ ರಾಜ ದೇವಾಲಯದ ಹಿಂಭಾಗಕ್ಕೆ ಹೋಗಿ ಅಲ್ಲಿದ್ದ ಮಾವಿನ ಮರದಿಂದ ಹಣ್ಣುಗಳನ್ನು ಕಿತ್ತು ತಾನು ತಿಂದು ತನ್ನ ರಾಣಿಗೆ ಒಂದು ಚೀಲದಲ್ಲಿ ಹಣ್ಣುಗಳನ್ನು ತುಂಬಿಸಿ ತೆಗೆದುಕೊಂಡು ಹೋದನು. ಅರಮನೆಗೆ ಬಂದ ರಾಜನು ಹಣ್ಣಿನ ಚೀಲವನ್ನು ತೆಗೆದು ನೋಡಲು ಆ ಚೀಲದಲ್ಲಿ ಒಂದು ಹಣ್ಣು ಮಾತ್ರ ಉಳಿದಿತ್ತು. ಚೀಲದ ತುಂಬ ತಂದಿದ್ದ ಹಣ್ಣೆಲ್ಲ ಹೋಗಿ ಒಂದು ಹಣ್ಣು ಮಾತ್ರವಿರುವುದನ್ನು ಕಂಡ ರಾಜ ಆಶ್ಚರ್ಯಗೊಂಡನು. ಆದರೆ ನನ್ನ ಅದೃಷ್ಟಕ್ಕೆ ಒಂದು ಹಣ್ಣಾದರೂ ಇದೆಯಲ್ಲ ಎಂದು ಆ ಮಾವಿನ ಹಣ್ಣನ್ನು ತೆಗೆದುಕೊಂಡು ಹೋಗಿ ತನ್ನ ರಾಣಿಗೆ ಕೊಟ್ಟನು. ರಾಣಿಯು ದೇವಿಯ ಪ್ರಸಾದವನ್ನು ಶ್ರದ್ಧಾ ಭಕ್ತಿಯಿಂದ ಸೇವಿಸಿದಳು. ಪರಮೇಶ್ವರಿಯ ಆಶೀರ್ವಾದದಿಂದ ರಾಣಿ ಗರ್ಭವತಿಯಾದಳು. ನವಮಾಸ ತುಂಬಿ ರಾಣಿ ಸುಂದರವಾದ ತೇಜೋಮಯನಾದ ಗಂಡು ಮಗುವಿಗೆ ಜನ್ಮವಿತ್ತಳು. ಶಿವಭಕ್ತರಾದ ರಾಜ ರಾಣಿಯರು ಶಿವನ ವರಪ್ರಸಾದವೆಂದು ತಿಳಿದು ಮಗನಿಗೆ ಶಿವಧರ್ಮ ಎಂದು ನಾಮಕರಣ ಮಾಡಿದರು. ಮಕ್ಕಳಿಲ್ಲದೆ ಬಣಗುಡುತ್ತಿದ್ದ ಅರಮನೆ ಅಂತಃಪುರ ಶಿವಧರ್ಮನ ಬಾಲಲೀಲೆಗಳಿಂದ ತುಂಬಿ ಸಂತಸ ಸಂಭ್ರಮ ಮನೆ ಮಾಡಿತ್ತು. ಮಗುವಿನ ಲಾಲನೆ ಪಾಲನೆಯಲ್ಲಿ ಮೈಮರೆತ ರಾಜರಾಣಿಯರಿಗೆ ಮಗ 8 ವರ್ಷ ತಲುಪಿದ್ದೇ ತಿಳಿಯಲಿಲ್ಲ. 8ನೇ ವರ್ಷಕ್ಕೆ ಬಾಲಕನಿಗೆ ಉಪನಯನ ಮಾಡಿದರು. ರಾಣಿಯ ಕನಸಿನಲ್ಲಿ ಒಂದು ದಿನ ಅಜ್ಞಾತ ವ್ಯಕ್ತಿಯೊಬ್ಬ ಕಾಣಿಸಿಕೊಂಡು, ನಿನ್ನ ಕುಮಾರನ ಆಯುಷ್ಯ ಇನ್ನೇನು ಮುಗಿಯುತ್ತಾ ಬಂದಿದೆ, ಇನ್ನು 1 ವರ್ಷ ಮಾತ್ರ ಅವನು ಬದುಕಬಹುದು ಎಂದು ಹೇಳಿದಂತೆ ಭಾಸವಾಯಿತು. ಈ ಕನಸಿನಿಂದ ದಿಗ್ಭ್ರಾಂತಳಾದ ರಾಣಿ ಗಾಬರಿಗೊಂಡು ಮಗನನ್ನ ಅಪ್ಪಿಕೊಂಡು ಅಳತೊಡಗಿದಳು. ಅವಳ ಕಣ್ಣೀರು ಪುಟ್ಟ ಬಾಲಕನನ್ನ ಸೋಕಿತು. ಆಗ ಆ ಪುಟ್ಟ ಬಾಲಕನು, ಯಾಕಮ್ಮ ಇಷ್ಟೊಂದು ಅಳುತ್ತಿದ್ದೀಯೇ ಎಂದು ತಾಯಿಯನ್ನ ಪ್ರಶ್ನಿಸಲು ತಾಯಿಯು ಎಲ್ಲ ವಿಚಾರವನ್ನ ಮಗನಿಗೆ ತಿಳಿಸಿದಳು. ಅದಕ್ಕೇಕೆ ಚಿಂತಿಸಬೇಕು ಅಮ್ಮ, ನಾನು ಸೋದರ ಮಾವನ ಜೊತೆ ಕಾಶಿ ಯಾತ್ರೆಗೆ ಹೋಗುತ್ತೇನೆ. ನಾವಿಬ್ಬರೂ ಅಲ್ಲಿಗೆ ಹೋಗಿ ಗಂಗೆಯಲ್ಲಿ ಮಿಂದು ವಿಶ್ವೇಶ್ವರನನ್ನು ಧ್ಯಾನಿಸಿ ಆಯುಷ್ಯವನ್ನು ವೃದ್ಧಿಸಿಕೊಂಡು ಬರುತ್ತೇವೆ ಎಂದು ತಾಯಿಯನ್ನ ಸಮಾಧಾನ ಮಾಡಿದನು ಆ ಪುಟ್ಟ ಬಾಲಕ. ಮಗುವಿನ ಮಾತಿನಂತೆ ರಾಜಾರಾಣಿಯರು ಶಿವಧರ್ಮನನ್ನ ಸೋದರ ಮಾವನ ಜೊತೆ ಕಾಶಿ ಯಾತ್ರೆಗೆ ಕಳುಹಿಸಿಕೊಟ್ಟರು.
ಇಬ್ಬರು ಕಾಶಿಯಾತ್ರೆಗೆ ಹೋಗುವಾಗ ದಾರಿಯಲ್ಲಿ ಪ್ರತಿಷ್ಠಾಪುರ ಎಂಬ ಊರು ಸಿಕ್ಕಿತು. ಅಲ್ಲಿ ವಿಶ್ರಾಂತಿಗಾಗಿ ತಂಗಿದರು. ಆ ಉದ್ಯಾನವನದ ಪಕ್ಕದಲ್ಲಿ ಕೆಲವು ಕನ್ಯೆಯರು ಆಟವಾಡುತ್ತಿದ್ದು, ಸಲಗೆಯ ಆಟ ಜಗಳವಾಗಿ ಪರಿವರ್ತನೆಯಾಗಿ ಅವಾಚ್ಯ ಶಬ್ದಗಳ ಬಳಕೆ ಪ್ರಾರಂಭವಾಯಿತು. ಅವರಲ್ಲಿ ಒಬ್ಬ ಹುಡುಗಿಯಂತೂ ಕೋಪದಿಂದ ಕೆಟ್ಟ ಪದಗಳನ್ನು ಬಳಸಲು ಮುಂದಾಗುವಷ್ಟರಲ್ಲಿ ಅಲ್ಲಿಗೆ ಸುಶೀಲೆ ಎನ್ನುವ ಒಂದು ಹುಡುಗಿ ತನ್ನ ತಂದೆಯೊಂದಿಗೆ ಬಂದಳು. ತಕ್ಷಣವೇ ಸುಶೀಲೆಯು ಕೋಪಗೊಂಡ ಹುಡುಗಿಯನ್ನು ತಡೆದು ಕೆಟ್ಟ ಪದಗಳನ್ನು ಬಳಸಬಾರದು ಎಂದು ತಿಳಿ ಹೇಳಿದಳು. ಅಷ್ಟರಲ್ಲಿ ಯಾವಾಗಲೂ ತನ್ನ ಮಗಳ ಮದುವೆಯ ಚಿಂತೆಯಲ್ಲಿಯೇ ಇದ್ದ ಸುಶೀಲೆಯ ತಂದೆಗೆ ಅಶರೀರವಾಣಿಯೊಂದು ಕೇಳಿತು. ನೀನಿರುವ ಅದೇ ಉದ್ಯಾನವನದಲ್ಲಿ ಶಿವಧರ್ಮ ಎನ್ನುವ ತರುಣ ವಿಶ್ರಮಿಸುತ್ತಿದ್ದಾನೆ. ಆತನೇ ನಿನ್ನ ಮಗಳಿಗೆ ಸರಿಯಾದ ವರ. ನಿನ್ನ ಮಗಳನ್ನು ಆತನಿಗೆ ಕೊಟ್ಟು ವಿವಾಹ ಮಾಡು ಎಂದು ಅಶರೀರವಾಣಿಯಾಯಿತು. ಇದನ್ನು ಕೇಳಿದ ಸುಶೀಲೆಯ ತಂದೆ ಉದ್ಯಾನವನವನ್ನೆಲ್ಲ ಹುಡುಕಿ ಶಿವಧರ್ಮನನ್ನ ಭೇಟಿಯಾಗಿ ಅವನ ಸೋದರ ಮಾವನ ಜೊತೆ ಮಾತಾಡಿ ಶಿವಧರ್ಮನನ್ನು ಒಪ್ಪಿಸಿ ಮಗಳನ್ನು ಶಿವಧರ್ಮನಿಗೆ ಧಾರೆ ಎರೆದುಕೊಟ್ಟನು. ಅಂದು ಸುಶೀಲೆ ಮತ್ತು ಶಿವಧರ್ಮರ ಮೊದಲ ರಾತ್ರಿ. ದೇವಿಯ ಭಕ್ತೆಯಾದ ಸುಶೀಲೆಯ ಎದುರು ಮಂಗಳಗೌರಿ ಪ್ರತ್ಯಕ್ಷಳಾಗಿ, ನೀನು ವರಿಸಿದ ವರ ಅಲ್ಪಾಯುಷು, ಇಂದಿಗೆ ಅವನ ಜೀವನ ಮುಕ್ತಾಯವಾಗುತ್ತದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕೃಷ್ಣ ಸರ್ಪವೊಂದು ಬಂದು ಅವನನ್ನು ಕಚ್ಚಿ ಸಾಯಿಸುತ್ತದೆ. ಆದರೆ ನೀನು ಆಗಾಗದಂತೆ ನೋಡಿಕೊಳ್ಳಬೇಕು. ಸರ್ಪ ಬಂದಾಗ ಹಾಲು ತುಂಬಿದ ಕಳಶವನ್ನು ಅದರ ಮುಂದೆ ಇಡು. ಹಾಲು ಕುಡಿಯಲು ಸರ್ಪ ಇಣುಕಿದಾಗ ಬಟ್ಟೆಯಿಂದ ಅದನ್ನು ಬಿಗಿಯಾಗಿ ಮುಚ್ಚಿ ಬಂಧಿಸಿಬಿಡು. ನಾಳೆ ಬೆಳಗ್ಗೆ ಆ ಕಲಶವನ್ನು ನಿನ್ನ ತಾಯಿಗೆ ಬಾಗಿನವಾಗಿ ಕೊಟ್ಟು ಬಿಡು. ಹೀಗೆ ಮಾಡುವುದರಿಂದ ನಿನ್ನ ಗಂಡ ದೀರ್ಘಾಯುಷಿಯಾಗುತ್ತಾನೆ ಎಂದು ಹೇಳಿ ಅದೃಶ್ಯಳಾದಳು. ಅದಾದ ಕೆಲವೇ ಕ್ಷಣಗಳಲ್ಲಿ ಕೃಷ್ಣ ಸರ್ಪವೊಂದು ಬಂದೇ ಬಿಟ್ಟಿತು. ಸುಶೀಲೆಯು ಕಿಂಚಿತ್ತೂ ಹೆದರದೆ ಮಂಗಳಗೌರಿಯ ಆದೇಶದಂತೆ ಸರ್ಪವನ್ನು ಕಳಶದೊಳಗೆ ಬಂಧಿಸಿದಳು. ಅಲ್ಲಿಯವರೆಗೂ ಮೂರ್ಛೆ ಹೋದವನಂತೆ ಮಲಗಿದ್ದ ಶಿವಧರ್ಮ ಮೇಲೆದ್ದು ತನಗೆ ಹಸಿವೆಯಾಗುತ್ತಿದೆ ಎಂದನು. ತಕ್ಷಣವೇ ಸುಶೀಲೆಯು ಬೆಳ್ಳಿ ಬಟ್ಟಲಲ್ಲಿ ಉಪಹಾರವನ್ನು ತಂದುಕೊಟ್ಟಳು. ಉಪಹಾರವನ್ನು ತಿಂದು ಸಂತೃಪ್ತನಾದ ಶಿವಧರ್ಮ ತನ್ನ ಉಂಗುರವನ್ನು ಸುಶೀಲೆಗೆ ಕೊಟ್ಟನು. ಸುಶೀಲೆ ಅದನ್ನು ಬಟ್ಟಲಲ್ಲೇ ಇಟ್ಟು ಸುಖಿಸಿದರು ದಂಪತಿಗಳು. ಶಿವಧರ್ಮನಿಗೆ ತಟ್ಟನೆ ಕಾಶಿಯಾತ್ರೆಯ ನೆನಪಾಯಿತು. ತಕ್ಷಣವೇ ನಸುಕಿನಲ್ಲಿಯೇ ಎದ್ದು ದಡಬಡನೆ ಓಡಿ ಹೋಗಿ ತನ್ನ ಸೋದರ ಮಾವನನ್ನ ಹುಡುಕಿಕೊಂಡು ಹೊರ ನಡೆದೇ ಬಿಟ್ಟನು.
ಸುಶೀಲೆಗೆ ಎಚ್ಚರವಾದಾಗ ಗಂಡ ನಾಪತ್ತೆಯಾಗಿದ್ದನು. ಅದನ್ನು ಕಂಡು ಗಾಬರಿಯಾದಳು. ಆದರೆ ಹಿಂದಿನ ರಾತ್ರಿ ಮಂಗಳಗೌರಿ ಹೇಳಿದ ಮಾತುಗಳು ನೆನಪಾಗಿ ತಕ್ಷಣವೇ ಸರ್ಪವನ್ನು ಹಿಡಿದಿಟ್ಟಿದ್ದಂಥ ಕಲಶವನ್ನು ತೆಗೆದುಕೊಂಡು ಹೋಗಿ ಅಮ್ಮನಿಗೆ ಕೊಟ್ಟಳು. ಸುಶೀಲೆಯು ಕೊಟ್ಟಂತಹ ಕಲಶವನ್ನು ತೆರೆದು ನೋಡಲು ಸರ್ಪವು ರತ್ನಹಾರವಾಗಿ ಬದಲಾಗಿತ್ತು. ಇದೆಲ್ಲ ದೇವಿಯ ಮಹಿಮೆ ಎಂದು ಹಾರವನ್ನು ತಾಯಿ ಸುಶೀಲೆಗೆ ತೋರಿಸಿದಳು. ಗಂಡನ ಸುಳಿವಿಲ್ಲದೆ ಚಿಂತಾಕ್ರಾಂತಳಾಗಿದ್ದ ಸುಶೀಲೆ ತಂದೆ ತಾಯಿಯೊಡನೆ ವಿಷಯವನ್ನು ಹೇಳಿದಳು. ಅನಂತರ ತಂದೆ ಮತ್ತು ಮಗಳಿಬ್ಬರೂ ಅನ್ನ ಛತ್ರವನ್ನು ಆರಂಭಿಸುವ ನಿರ್ಧಾರ ಕೈಗೊಂಡರು. ಅಲ್ಲಿಗೆ ಬರುವ ಅತಿಥಿಗಳಿಗೆ ಅನ್ನ, ಆಹಾರ, ವಸ್ತ್ರ, ತಾಂಬೂಲಗಳಿಂದ ಸತ್ಕರಿಸುವ ಕೆಲಸವನ್ನು ಮಾಡತೊಡಗಿದರು. ಒಂದಲ್ಲ ಒಂದು ದಿನ ಈ ದಾರಿಯಾಗಿ ಶಿವಧರ್ಮ ಬಂದೇ ಬರುತ್ತಾನೆ ಎನ್ನುವ ನಂಬಿಕೆ ಸುಶೀಲೆಗೆ. ಅವಳ ನಂಬಿಕೆ ಸುಳ್ಳಾಗಲಿಲ್ಲ. ಕಾಶಿ ಯಾತ್ರೆಯನ್ನು ಮುಗಿಸಿಕೊಂಡು ಶಿವಧರ್ಮ ತನ್ನ ಸೋದರ ಮಾವನೊಡನೆ ಹಿಂದಿರುಗುವಾಗ ಮತ್ತದೇ ಪ್ರತಿಷ್ಠಾಪುರದ ಉದ್ಯಾನವನಕ್ಕೆ ಬಂದು ವಿಶ್ರಾಂತಿ ಮಾಡಲು ಹೋದರು. ಈ ವಿಚಾರವನ್ನು ತಿಳಿದ ಸುಶೀಲೆ ಆತನನ್ನು ಗುರುತಿಸಿ ಅನ್ನಛತ್ರಕ್ಕೆ ಕರೆತಂದಳು. ಸುಶೀಲೆ ಯಾರೆಂದು ಶಿವಧರ್ಮನಿಗೆ ಮಾತ್ರ ಗುರುತು ಸಿಗಲಿಲ್ಲ. ಆದರೆ ಶೋಭನದ ರಾತ್ರಿ ಆತ ತನಗೆ ಕೊಟ್ಟಿದ್ದ ಉಂಗುರವನ್ನು ಅವನಿಗೆ ತೋರಿಸಲು ಎಲ್ಲವೂ ಶಿವಧರ್ಮನಿಗೆ ನೆನಪಾಯಿತು. ನಂತರದಲ್ಲಿ ಸುಶೀಲೆಯು ಶಿವಧರ್ಮನೊಡನೆ ತನ್ನ ತಂದೆ ತಾಯಿ ಇದ್ದಲ್ಲಿಗೆ ಹೋಗಿ ವಿಷಯವನ್ನೆಲ್ಲ ತಿಳಿಸಿದಳು. ದೇವಿಯ ಕೃಪೆಯಿಂದ ಮತ್ತೆ ಶಿವಧರ್ಮನು ಸುಶೀಲೆಯನ್ನು ಸೇರಿದ್ದನ್ನು ಕಂಡು ಸುಶೀಲೆಯ ತಂದೆ ತಾಯಿಗಳು ಮತ್ತೊಮ್ಮೆ ಗೌರಿ ಪೂಜೆಯನ್ನು ಏರ್ಪಡಿಸಿದರು. ಪೂಜೆಯ ನಂತರ ಮಗಳನ್ನು ಹರಸಿ ಶಿವಧರ್ಮನೊಡನೆ ಅತ್ತೆ ಮಾವನ ಮನೆಗೆ ಕಳಿಸಿಕೊಟ್ಟರು. ಮಹಿಷ್ಮತಿ ನಗರದಲ್ಲಿ ರಾಜ ಜಯಪಾಲ ಮತ್ತು ಅವನ ಹೆಂಡತಿ ಮಗ ಮತ್ತು ಸೊಸೆಯನ್ನ ಪ್ರೀತಿಯಿಂದ ಬರಮಾಡಿಕೊಂಡು ಕಳೆದ ಒಂದು ವರ್ಷದಲ್ಲಿ ನಡೆದ ವೃತ್ತಾಂತವನ್ನೆಲ್ಲ ಸುಶೀಲೆ ಮತ್ತು ಶಿವಧರ್ಮರಿಂದ ಕೇಳಿ ತಿಳಿದುಕೊಂಡರು. ಹೀಗೆ ಸುಶೀಲೆಯು ಮದುವೆಯಾಗಿ 5 ವರ್ಷಗಳವರೆಗೆ ಶ್ರಾವಣ ಮಾಸದಲ್ಲಿ ಪ್ರತಿ ಮಂಗಳವಾರಗಳಂದು ಮಂಗಳಗೌರಿ ವ್ರತವನ್ನು ಆಚರಿಸಿದಳು. ಅಷ್ಟೈಶ್ವರ್ಯ ಸಕಲ ಸೌಭಾಗ್ಯಗಳೊಂದಿಗೆ ಅವಳು ತನ್ನ ಗಂಡ ಅತ್ತೆ ಮಾವರೊಂದಿಗೆ ಜೀವನವನ್ನು ನಡೆಸಿದಳು. ಸುಶೀಲೆಯ ನಂತರ ನವವಿವಾಹಿತ ಹೆಣ್ಣು ಮಕ್ಕಳು ಮಂಗಳಗೌರಿ ವ್ರತವನ್ನು ಆಚರಿಸುವ ಸಂಪ್ರದಾಯ ರೂಢಿಗೆ ಬಂತು. ಹೀಗೆ ವಿವಾಹಿತ ಹೆಣ್ಣು ಮಕ್ಕಳು ಪತಿಯ ಆಯುಷ್ಯ ಮತ್ತು ಸಂತಾನಕ್ಕಾಗಿ, ಕುಟುಂಬದ ಸುಖ ಸಂಪತ್ತಿನ ವೃದ್ಧಿಗಾಗಿ ಮಂಗಳಗೌರಿ ವ್ರತವನ್ನು ಆಚರಿಸುವ ಕ್ರಮ ನಡೆದುಕೊಂಡು ಬಂದಿದೆ. ಹೇಗೆ ವಿವಾಹಿತ ಹೆಣ್ಣು ಮಕ್ಕಳು ಈ mangala gowri vrathaವನ್ನು ಆಚರಿಸಿ ತಮ್ಮ ಇಷ್ಟಾರ್ಥವನ್ನು ನೆರವೇರಿಸಿಕೊಳ್ಳುತ್ತಾರೋ ಹಾಗೆಯೇ ಈ ಕಥೆಯನ್ನು ಕೇಳಿದ ನಿಮಗೆಲ್ಲ ಶಿವಪಾರ್ವತಿಯರ ಅನುಗ್ರಹ ಉಂಟಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಸಲಿ.
ಭಗವಂತನು ನಿಮಗೆ ಸಕಲ ಸೌಭಾಗ್ಯವನ್ನು ಕೊಟ್ಟು ಅನುಗ್ರಹಿಸಲಿ ಎಂದು ಹಾರೈಸುತ್ತೇನೆ.